ಪ್ರಿಯರೇ, ಸಂತ ಪೌಲರ ಜೀವನ ಚರಿತ್ರೆ. ಸಂತ ಪೌಲರು ಯೇಸುವಿನ ಅಧಿಕೃತ ಹನ್ನೆರಡು ಪ್ರೇಷಿತರಲ್ಲಿ ಒಬ್ಬರಲ್ಲದಿದ್ದರೂ ಪವಿತ್ರಾತ್ಮರ ಶಕ್ತಿಯಿಂದ ಮಿಕ್ಕೆಲ್ಲರಿಗಿಂತ ಹೆಚ್ಚಾಗಿ ದೇವರ ವಾಕ್ಯವನ್ನು ಸಾರಲು ಹಲವು ದೇಶಗಳಿಗೆ ನಿಯೋಜಿಸಲ್ಪಟ್ಟ ಏಕೈಕ ಪ್ರೇಷಿತರು ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಮಾಕ್ಸಿಮುಸ್ ಎಂಬುವವರು ಪೌಲನು ಯೇಸುವಿನ ಅಧಿಕೃತ ಪ್ರೇಷಿತರಲ್ಲದಿದ್ದರೂ ಸ್ವರ್ಗದಿಂದಲೇ ಅಭಿಷೇಕಿಸಲ್ಪಟ್ಟವರಾಗಿದ್ದಾರೆ ಎಂದು ನುಡಿಯುತ್ತಾರೆ. ಧರ್ಮಸಭೆಯು ಪೌಲರ ಮನಪರಿವರ್ತನೆಯ ಹಬ್ಬವನ್ನು ಜನವರಿ ಇಪ್ಪತ್ತೈದರಂದು ಆಡಂಬರವಾಗಿ ಆಚರಿಸುತ್ತದೆ. ಇವರು ದೀಕ್ಷಾಸ್ನಾನ ಹೊಂದಿ ಕೆಲವು ದಿನಗಳು ದಮಸ್ಕಸ್ನಲ್ಲಿದ್ದರು ಮತ್ತು ಯೆಹೂದ್ಯರ ಪ್ರಾರ್ಥನಾ ಮಂದಿರದಲ್ಲಿ ಯೇಸುಸ್ವಾಮಿಯ ಪುನರುತ್ಥಾನವನ್ನು ಬಹಿರಂಗವಾಗಿ ಬೋಧಿಸಿದರು. ಪ್ರೇಷಿತರ ಕಾರ್ಯಕಲಾಪಗಳು ಅಧ್ಯಾಯ ಒಂಬತ್ತು. ಅಲ್ಲಿಂದ ಅರೇಬಿಯಾಕ್ಕೆ ತೆರಳಿದ್ದರು. ಹೆರೋದ ಆಂಟಿಪಾಸನ ಮಾವ ಅರೇಬಿಯಾವನ್ನು ಆಳುತ್ತಿದ್ದನು. ಕೆಲವು ತಿಂಗಳು ಅಲ್ಲಿದ್ದ ಪೌಲರು ಮರಳಿ ದಮಸ್ಕಸ್ಗೆ ಹಿಂತಿರುಗಿ ಬಂದು ಬೋಧಿಸತೊಡಗಿದರು. ಅವರ ಬೋಧನೆ ತರ್ಕಬದ್ಧವಾದುದರಿಂದ ಧರ್ಮಾಂಧ ಯಹೂದ್ಯರನ್ನು ಮಣಿಸಿದ್ದರು. ಇದರಿಂದ ಪೌಲರು ತೀವ್ರ ವಿರೋಧವನ್ನು ಎದುರಿಸಬೇಕಾಯಿತು. ಗಂಡಾಂತರಗಳಿಂದ ತಪ್ಪಿಸಿಕೊಳ್ಳಲು ಯಾರಿಗೂ ತಿಳಿಯದ ಹಾಗೆ ಬುಟ್ಟಿಯಲ್ಲಿ ಅವಿತು ರಾತ್ರಿಯಲ್ಲಿ ಪರಾರಿಯಾದರು. ಮತ್ತೆ ಕೆಲವು ದಿನಗಳಲ್ಲಿ ಜೆರುಸಲೇಮಿಗೆ ಬಂದರು. ಆತ್ಮೀಯರೇ, ಪೌಲರನ್ನು ಮೊದಲೇ ಬಲ್ಲವರಾದ ಬಾರ್ನಬರವರನ್ನು ಪೇತ್ರ ಮತ್ತು ಯಾಕೋಬರಿಗೆ ಪರಿಚಯಿಸಿ ಪೌಲರ ಆತ್ಮಕಥನದ ಪರಿವರ್ತನೆಯ ವೃತ್ತಾಂತವನ್ನು ಬಯಲುಪಡಿಸಿದರು. ಸುಮಾರು ಹದಿನೈದು ದಿನಗಳು ಜೆರುಸಲೇಮಿನಲ್ಲಿದ್ದಾಗ ಸಂತ ಪೇತ್ರರ ಪ್ರೀತಿಗೆ ಪೌಲರು ಪಾತ್ರರಾದರು. ಪೌಲರ ತೀಕ್ಷ್ಣ ಬುದ್ಧಿ, ಜಾಣ್ಮೆ ಮತ್ತು ತರ್ಕಬದ್ಧ ವಾದಗಳಿಂದ ಬೇಸತ್ತ ಯಹೂದ್ಯರು ಅವರ ಅಂತ್ಯ ಕಾಣಲು ನಿರ್ಧರಿಸಿದರು. ಆದ್ದರಿಂದ ಅಪಾಯವನ್ನು ಮನಗಂಡ ಪ್ರೇಷಿತರು ಪೌಲರನ್ನು ಅವರ ತವರೂರಾದ ತಾರ್ಸಕ್ಕೆ ಕಳುಹಿಸಿಕೊಟ್ಟರು. ಸುಮಾರು ಮೂರು ವರ್ಷಗಳು ತಾರ್ಸದಲ್ಲಿ ತಂಗಿದ್ದ ಪೌಲರು ಅಕ್ಕಪಕ್ಕದ ನಾಡುಗಳಾದ ಸಿಸಿಲಿಯಾ ಮತ್ತು ಸಿರಿಯಾಗಳಲ್ಲಿ ಪ್ರಬೋಧಿಸಿದರು. ಸಂತ ಸ್ಟೇಫನರ ರಕ್ತ ಸಾಕ್ಷಿಯಿಂದ ಪ್ರೇಷಿತರು ಮತ್ತು ವಿಶ್ವಾಸಿಗಳು ಜೆರುಸಲೇಮಿನಿಂದ ಚದುರಿ ಹೋಗಿದ್ದರು. ಅಂತೆಯೇ ಸಂತ ಬಾರ್ನಬಾಸರು ಪೌಲರ ಪರವಾಗಿ ಅಂತಿಯೋಕ್ಯದಲ್ಲಿ ದೇವರ ವಾಕ್ಯವನ್ನು ಸಾರಲು ಪ್ರೇಷಿತರಲ್ಲಿ ವಿಜ್ಞಾಪಿಸಿಕೊಂಡರು. ಪ್ರೇಷಿತರಿಂದ ಆಜ್ಞೆ ಪಡೆದ ಪೌಲರು ಅಂತಿಯೋಕ್ಯಕ್ಕೆ ತೆರಳಿ ಶುಭ ಸಂದೇಶವನ್ನು ಧೈರ್ಯದಿಂದ ಸಾರಿದರು. ಅಂತೆಯೇ ಅಂತಿಯೋಕ್ಯದಲ್ಲಿ ವಿಶ್ವಾಸಿಗಳನ್ನು ಮೊದಲ ಬಾರಿ ಕ್ರೈಸ್ತರೆಂದು ಕರೆಯಲಾಯಿತು. ನಂತರ ಸೈಪ್ರಸ್ನಿಂದ ನೌಕಾಯಾನವಾಗಿ ಪಾಂಫಿಲಿಯಾದ ಪೆರ್ಗಕ್ಕೆ ಬಂದು ಪೌಲರೊಡನೆ ಯೋವಾನ ಮತ್ತು ಮಾರ್ಕ ಎಂಬುವರು ಸೇರಿಕೊಂಡರು.
ಪುನಃ ಅಂತಿಯೋಕ್ಯಕ್ಕೆ ಹಿಂದಿರುಗಿದ ಪೌಲರು ಧರ್ಮ ಪ್ರಚಾರ ಕಾರ್ಯವನ್ನು ಕೈಗೊಂಡರು. ಆದರೆ ಇನ್ನೂ ಹಲವು ಯಹೂದ್ಯರು ವಿಶ್ವಾಸಿಸದ ಕಾರಣ ತಮ್ಮ ಕಾಲಿಗೆ ಅಂಟಿದ್ದ ಧೂಳನ್ನು ಜಾಡಿಸಿಬಿಟ್ಟು ಇಕೋನಿಯಕ್ಕೆ ತೆರಳಿದರು. ದೇವರು ಪೌಲರ ಮುಖಾಂತರ ಅಲ್ಲಿ ಮಹತ್ಕಾರ್ಯಗಳನ್ನು ಮಾಡಿ ಯಹೂದ್ಯ ಮತ್ತು ಅನ್ಯ ಮತಸ್ಥರನ್ನು ವಿಶ್ವಾಸಕ್ಕೆ ತರುವಲ್ಲಿ ಯಶಸ್ವಿಯಾದರು ಮತ್ತು ಅಲ್ಲಿ ಹುಟ್ಟು ಕುಂಟನಿಗೆ ಸೌಖ್ಯವನ್ನು ದಯಪಾಲಿಸಿದರು. ಇದರಿಂದ ಹೆಚ್ಚು ಪ್ರಭಾವಕ್ಕೊಳಗಾದ ಅನ್ಯಧರ್ಮದವರು ಸಂತ ಪೌಲರನ್ನು ಮರ್ಕ್ಯುರಿ ಅಂದರೆ ಸೂರ್ಯದೇವ ಎಂದು, ಬಾರ್ನಬರನ್ನು ಜುಪಿಟರ್ ಪ್ರತಿರೂಪವೆಂದು ಅವರಿಗೆ ಬಲಿಯರ್ಪಿಸಲು ಕೊಬ್ಬಿದ ಕುರಿಯನ್ನು ತಂದರು ಮತ್ತು ಜುಪಿಟರ್ ಯಾಜಕರು ಕೊಬ್ಬಿದ ಎತ್ತೊಂದನ್ನು ಬಲಿಯರ್ಪಿಸಲು ತಂದರು. ಇದರಿಂದ ಕುಪಿತರಾದ ಬಾರ್ನಬ ಮತ್ತು ಪೌಲರು ಜನರ ಅಂಧ ಶ್ರದ್ಧೆಯನ್ನು ಕಂಡು ಕೋಪೋದ್ರಿಕ್ತರಾಗಿ ತಮ್ಮ ಮೇಲಂಗಿಗಳನ್ನು ಹರಿದುಕೊಂಡು, ನಾವು ಯೇಸುವಿನ ಶಿಷ್ಯರಷ್ಟೇ ಎಂದು ಸಾಕ್ಷಿ ನುಡಿದರು. ಆದರೆ ಅದೇ ಜನರು ಕೆಲವು ದಿನಗಳಲ್ಲಿಯೇ ಪೌಲರ ಮೇಲೆ ಕಲ್ಲು ತೂರಿ ಅರ್ಧಜೀವ ಮಾಡಿ ಸತ್ತರೆಂದು ತಿಳಿದು ನಗರದಿಂದ ಹೊರಗೆ ಬಿಸಾಡಿದರು. ಆದರೆ ಪ್ರೇಷಿತರ ಸಹಾಯದಿಂದ ಸೌಖ್ಯಗೊಂಡ ಪೌಲರು ನಗರಕ್ಕೆ ಬಂದರು. ತನ್ನನ್ನು ಹಿಂಸಿಸಿದವರನ್ನು ಪ್ರಚೋದಿಸಬಾರದೆಂದು ಮನಗಂಡ ಪ್ರೇಷಿತರು ಮರುದಿನವೇ ಪೌಲರೊಂದಿಗೆ ಬಾರ್ನಬರನ್ನು ದರ್ಬೆಗೆ ಕಳುಹಿಸಿದರು. ದೇವರ ವಾಕ್ಯವನ್ನು ಸಾರಿ ಹಲವರನ್ನು ಕ್ರೈಸ್ತರನ್ನಾಗಿ ಪೌಲರು ಪರಿವರ್ತಿಸಿದರು. ಆ ಬಳಿಕ ಪೌಲರು ಸಿರಿಯ ಮತ್ತು ಜುದೆಯದಲ್ಲೂ ದೇವರ ವಾಕ್ಯವನ್ನು ಸಾರಿದರು. ತಮ್ಮ ಸೇವಾ ಕಾರ್ಯದಲ್ಲಿ ತಮಗಾದ ಅನಾಹುತಗಳ ಬಗ್ಗೆ ವಿವರವಾಗಿ ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರ ಅಧ್ಯಾಯ ಹನ್ನೊಂದು ಇಪ್ಪತ್ಮೂರರಿಂದ ಇಪ್ಪತ್ತೊಂಬತ್ತರ ವಚನಗಳಲ್ಲಿ ವಿವರಿಸಿದ್ದಾರೆ. ಐದು ಸಲ ಸಾವಿನ ದವಡೆಗೆ ಸಿಲುಕಿಕೊಂಡಿದ್ದೇನೆ. ಐದು ಸಾರಿ ಯಹೂದ್ಯರಿಂದ ನನಗೆ ನಲವತ್ತಕ್ಕೆ ಒಂದು ಕಡಿಮೆ ಚಾಟಿಯೇಟುಗಳು ಬಿದ್ದವು. ಮೂರು ಸಾರಿ ರೋಮನ್ನರು ನನ್ನನ್ನು ಛಡಿಗಳಿಂದ ಹೊಡೆಸಿದರು. ಒಮ್ಮೆ ಜನರು ನನ್ನನ್ನು ಕೊಲ್ಲಲೆಂದು ಕಲ್ಲು ತೂರಿದರು. ಒಂದು ರಾತ್ರಿ ಒಂದು ಹಗಲು ನಡುಗಡಲಲ್ಲಿ ತೇಲಾಡಿದೆ. ಪ್ರಭುವಿನ ಸೇವೆಯಲ್ಲಿ ನಾನು ಕೈಗೊಂಡ ಪ್ರಯಾಣಗಳು ಅನೇಕ ಎಂದು ನುಡಿಯುತ್ತಾರೆ. ಆತ್ಮೀಯರೇ, ಕ್ರಿಸ್ತಶಕ ಐವತ್ತೊಂದರಲ್ಲಿ ಪೌಲರು ಅಂತಿಯೋಕ್ಯಕ್ಕೆ ಬಂದು ದೇವರ ವಾಕ್ಯವನ್ನು ಸಾರಿ ನಂತರ ಜೆರುಸಲೇಮಿನಲ್ಲಿ ನಡೆದ ಮೊದಲ ಧರ್ಮ ಶೃಂಗಸಭೆಯಲ್ಲಿ ಪಾಲ್ಗೊಂಡರು. ಅಲೆಕ್ಸಾಂಡ್ರಿಯಾದ ಸಂತ ಕ್ಲೆಮೆಂಟರು ನುಡಿದಿರುವಂತೆ ಎಲ್ಲ ಪ್ರೇಷಿತರು ಈ ಸಭೆಯಲ್ಲಿ ಹಾಜರಿದ್ದರೆಂದು, ತರುವಾಯ ಪೌಲರನ್ನು ವಿಶೇಷವಾಗಿ ಅನ್ಯರ ಅಪೋಸ್ತಲರು ಎಂದು ಸಭೆಯು ಅಂಗೀಕರಿಸಿತು ಎಂದು ಗಲಾತ್ಯರಿಗೆ ಬರೆದ ಪತ್ರ ಎರಡನೇ ಅಧ್ಯಾಯ ಏಳರಲ್ಲಿ ಇದನ್ನು ಹೇಳುತ್ತಾರೆ. ನಂತರ ತಾವು ಪ್ರಾರಂಭಿಸಿದ ಸಭೆಗಳನ್ನು ಸಂಧಿಸಿ ವಿಶ್ವಾಸದಲ್ಲಿ ಉತ್ತೇಜಿಸಲು ಪೌರತ್ಯ ರಾಜ್ಯಗಳಿಗೆ ತೆರಳುತ್ತಾರೆ.
ಲಿಕೋನಿಯಾದಿಂದ ಫ್ರಿಜಿಯಾ ಮತ್ತು ಗಲಾತ್ಯ ಸಭೆಗಳನ್ನು ಸಂಧಿಸಿ ವಿಶ್ವಾಸ ನವೀಕರಿಸುತ್ತಾರೆ. ಗಲಾತ್ಯದವರು ಪೌಲರನ್ನು ದೇವದೂತರೆಂದೇ ಪರಿಗಣಿಸಿದರಲ್ಲದೆ ಅವರನ್ನು ಸನ್ಮಾನಿಸಿದರು. ಗಲಾತ್ಯರಿಗೆ ಬರೆದ ಪತ್ರ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನ. ನಂತರ ಪೌಲರು ಏಷ್ಯಾ ಮೈನರ್ಗೆ ಹೋಗಲು ಇಚ್ಛಿಸಿದರು. ಆದರೆ ದೇವರಾತ್ಮ ಅವರಿಗೆ ಅರಿವಿಲ್ಲದೆಯೇ ಅಡ್ಡಿಯಾಯಿತು. ಅಂತೆಯೇ ಸಂತ ಜಾನ್ ಕ್ರಿಸಾಸ್ಟಮ್ರವರು ಪೌಲರು ದೈವಲೀಲೆಗೆ ಅವಿಧೇಯರಾಗಿ ನಡೆಯದೆ ಸಂಪೂರ್ಣ ಸಮರ್ಪಿಸಿಕೊಂಡರು ಎಂದು ನುಡಿಯುತ್ತಾರೆ. ಸಂತ ಪೌಲರು ಇನ್ನು ಟ್ರೋವಾಸಿನಲ್ಲಿದ್ದು ದೇವರ ವಾಕ್ಯ ಸಾರುತ್ತಿದ್ದಾಗ ಮೆಕಡೋನಿಯಾದ ವ್ಯಕ್ತಿಯೋರ್ವ ಪೌಲರಿಗೆ ದರ್ಶನದಲ್ಲಿ ಕಾಣಿಸಿಕೊಂಡು ತಮ್ಮ ನಾಡಿನಲ್ಲಿಯೂ ದೇವರ ವಾಕ್ಯವನ್ನು ಸಾರುವಂತೆ ಕೇಳಿಕೊಳ್ಳುತ್ತಾನೆ. ಪ್ರೇಷಿತರ ಕಾರ್ಯಕಲಾಪ ಹದಿನಾರನೇ ಅಧ್ಯಾಯ ಆರರಿಂದ ಹತ್ತರವರೆಗಿನ ವಚನಗಳು. ಅಂತೆಯೇ ಮೆಕೆದೋನಿಯಕ್ಕೆ ತೆರಳುವಾಗ ಸಿಲಾಸ್, ಲೂಕ ಮತ್ತು ತಿಮೋಥಿಯರನ್ನು ಒಟ್ಟಾಗಿ ನೌಕೆಯಲ್ಲಿ ಕರೆದೊಯ್ಯುತ್ತಾರೆ. ಅಲ್ಲಿಂದ ಫಿಲಿಸ್ಟಿಗೆ ತೆರಳಿ ಯಹೂದ್ಯರ ಪ್ರಾರ್ಥನಾ ಮಂದಿರದಲ್ಲಿ ಪೌಲರು ಪ್ರಬೋಧಿಸುತ್ತಾರೆ. ಅಲ್ಲಿನ ಯಹೂದ್ಯ ಮಹಿಳೆಯಾದ ಲಿಡ್ಯಳನ್ನು ಮನಪರಿವರ್ತಿಸಿದರು. ಅಂತೆಯೇ ಆಕೆಯ ಕುಟುಂಬವು ಪೌಲರನ್ನು ಸತ್ಕರಿಸಿತು. ಪ್ರೇಷಿತರ ಕಾರ್ಯಕಲಾಪಗಳು ಹದಿನಾರನೆಯ ಅಧ್ಯಾಯ ಹದಿನೈದನೇ ವಚನ. ಆತ್ಮೀಯರೇ, ಅದೇ ಫಿಲಿಸ್ಟಿಯಲ್ಲಿ ದೆವ್ವ ಪೀಡಿತ ಮಹಿಳೆಯೊಬ್ಬಳಿದ್ದಳು. ಆಕೆಯು ಕಣಿ ಹೇಳುವುದರಲ್ಲಿ ನಿಪುಣಳಾಗಿದ್ದುದರಿಂದ ಆಕೆಯ ಯಜಮಾನನು ಈ ವೃತ್ತಿಯಿಂದ ದೊಡ್ಡ ಮೊತ್ತವನ್ನೇ ಕೂಡಿಸಿದ್ದನು. ದೆವ್ವ ಹಿಡಿದ ಮಹಿಳೆಯು ಪ್ರೇಷಿತರನ್ನು ಕಂಡು, ಈ ಮನುಷ್ಯರು ಮಹೋನ್ನತ ದೇವರ ಸೇವಕರು ಮತ್ತು ರಕ್ಷಣಾ ಮಾರ್ಗವನ್ನು ಬೋಧಿಸುವವರು ಎಂದು ಬಹಿರಂಗವಾಗಿ ನುಡಿದಳು. ಅಂತೆಯೇ ಕೆಲವು ದಿನಗಳು ಪ್ರೇಷಿತರನ್ನೇ ಹಿಂಬಾಲಿಸಿದಳು. ಕೆಲವು ಸಲ ಸೈತಾನನು ಸತ್ಯ ನುಡಿಯುತ್ತದಂತೆ. ಅಂತೆಯೇ ಪ್ರೇಷಿತರಲ್ಲಿ ಯೇಸುವನ್ನೇ ಕಂಡ ದೆವ್ವ ಹಿಡಿದ ಮಹಿಳೆಯು ಸತ್ಯವನ್ನೇ ನುಡಿದಳು. ಸಂತ ಪೌಲರು ಯೇಸುವಿನ ನಾಮದಲ್ಲಿ ಸೈತಾನನಿಗೆ ಆಕೆಯಿಂದ ಹೊರಬರಲು ಆಜ್ಞಾಪಿಸಿದರು. ಆ ಕ್ಷಣದಲ್ಲಿಯೇ ಸೈತಾನನು ಆಕೆಯನ್ನು ವಿಲವಿಲನೆ ಒದ್ದಾಡಿಸಿ ಹೊರಬಂತು. ಇದರಿಂದ ಆ ಸ್ತ್ರೀಯಿಂದ ಹಣ ಸಂಪಾದನೆ ಮಾಡುತ್ತಿದ್ದ ಆ ವ್ಯಕ್ತಿಯು ಕೋಪದಿಂದ ಪ್ರೇಷಿತರನ್ನು ನ್ಯಾಯಾಧಿಪತಿಯ ಮುಂದೆ ವಿಚಾರಣೆಗೆ ಗುರಿಪಡಿಸಿದನು. ಅಂತೆಯೇ ಪ್ರೇಷಿತರನ್ನು ಚಾಟಿಯಿಂದ ಥಳಿಸಿ ಸೆರೆಮನೆಗೆ ತಳ್ಳಿದರು. ಆ ರಾತ್ರಿ ಪೌಲ ಮತ್ತು ಬಾರ್ನಬರು ಗಟ್ಟಿಯಾದ ಧ್ವನಿಯಲ್ಲಿ ದೇವರನ್ನು ಸ್ತುತಿಸುತ್ತಿರುವಾಗ ಸೆರೆಮನೆಯು ಕಂಪಿಸಿತು, ಬಾಗಿಲುಗಳು ತೆರೆದುಕೊಂಡವು, ಅವರ ಕೈಕಾಲುಗಳಿಗೆ ಬಿಗಿದಿದ್ದ ಸರಪಳಿಗಳು ಕಳಚಿಕೊಂಡವು. ಆದರೆ ಅವರು ಅಲ್ಲಿಂದ ಕದಲಲಿಲ್ಲ. ಜೈಲಾಧಿಕಾರಿ ಕಂಪನದ ಶಬ್ದದಿಂದ ಎಚ್ಚೆತ್ತು ಸೆರೆಮನೆಯ ಕದಗಳು ತೆರೆದುಕೊಂಡಿರುವುದನ್ನು ಕಂಡು ಕೈದಿಗಳೆಲ್ಲ ಪರಾರಿಯಾಗಿರುವರೆಂದು ತನ್ನ ಖಡ್ಗದಿಂದ ತಾನೇ ಸಂಹರಿಸಿಕೊಳ್ಳಲು ಯತ್ನಿಸುತ್ತಿರುವಾಗ ಸಂತ ಪೌಲರು ತಡೆದು, ಹಾನಿ ಮಾಡಿಕೊಳ್ಳದಿರು, ನಾವೆಲ್ಲರೂ ಜೈಲಲ್ಲಿಯೇ ಇದ್ದೇವೆ ಎಂದು ನುಡಿದೊಡನೆ ಅವನು ಕಾಲಿಗೆ ಬಿದ್ದು ತನಗೂ ಸ್ನಾನದೀಕ್ಷೆ ಕೊಡುವಂತೆ ಜೈಲಾಧಿಕಾರಿ ವಿನಂತಿಸಿಕೊಂಡನು. ಮಾರನೇ ದಿನ ಇನ್ನೂ ಕಠಿಣವಾದ ಶಿಕ್ಷೆಗೆ ಪೌಲರನ್ನು ಗುರಿಪಡಿಸಲಾಯಿತು. ಸಂತ ಪೌಲರು ಇದರಿಂದ ಧೃತಿಗೆಡದೆ ರೋಮಿನ ಪ್ರಜೆಯನ್ನು ಸಕಾರಣವಿಲ್ಲದೆ ಚಾಟಿಯಿಂದ ಹೊಡೆಸುವುದು ಕಾನೂನು ಬಾಹಿರ ಎಂದು ನ್ಯಾಯಾಲಯಕ್ಕೆ ತಿಳಿಸಿದೊಡನೆ ನ್ಯಾಯಾಧೀಶನು ಎಚ್ಚೆತ್ತನು. ರೋಮಿನ ಪ್ರಜೆ ಎಂದು ಕೇಳಿದೊಡನೆ ಭಯದಿಂದ ನಡುಗುತ್ತಾ ನ್ಯಾಯಾಧೀಶನು ಪೌಲರಲ್ಲಿ ಕ್ಷಮೆಯಾಚಿಸಿದನು. ಅಂತೆಯೇ ಯಾವುದೇ ಅಡೆತಡೆಗಳಿಲ್ಲದೆಯೇ ನಗರದಿಂದ ಖುದ್ದಾಗಿ ತಪ್ಪಿಸಿಕೊಂಡು ಹೋಗಲು ಸಹಾಯ ಮಾಡಿದನು. ಹೀಗೆ ಫಿಲಿಸ್ಟಿಯಾದಲ್ಲಿ ಧರ್ಮಸಭೆಗೆ ಭದ್ರ ಬುನಾದಿ ಹಾಕಿದ ಪ್ರೇಷಿತ ಪೌಲ ಮತ್ತು ಬಾರ್ನಬರು ಸದ್ಭಕ್ತ ಕ್ರೈಸ್ತರೆನಿಸಿದ ಲಿಡಿಯಾ ಮತ್ತಿತರರಿಂದ ಬೀಳ್ಕೊಟ್ಟು ಅಂಪಿಯಾಲಿಸ್ ಮತ್ತು ಅಪೋಲಿನಿಯಾದ ಮೂಲಕ ಮೆಕೆದೋನಿಯಾದ ರಾಜಧಾನಿಯೆನಿಸಿದ ಥೆಸಲೋನಿಕಕ್ಕೆ ಬಂದರು. ಮೂರು ಸಬ್ಬತ್ ದಿನಗಳಲ್ಲಿ ಯಹೂದ್ಯ ಪ್ರಾರ್ಥನಾ ಮಂದಿರವನ್ನು ಪ್ರವೇಶಿಸಿ ದೇವರ ವಾಕ್ಯ ಸಾರಿದರು. ಕೆಲವು ಯಹೂದ್ಯರು ಮತ್ತು ಅನೇಕ ಅನ್ಯಮತಸ್ಥರು ಪೌಲರ ಪ್ರಬೋಧನೆಯನ್ನಾಲಿಸಿ ಮನಪರಿವರ್ತನೆಗೊಂಡರು. ಥೆಸಲೋನಿಯರಿಗೆ ಬರೆದ ಮೊದಲನೆಯ ಪತ್ರ ಅಧ್ಯಾಯ ಎರಡು ಏಳನೇ ವಚನ. ಪ್ರತಿಫಲವಾಗಿ ಪೌಲರು ಹಲವು ಉಗ್ರ ಯಹೂದ್ಯರಿಂದ ಕಠಿಣ ವಿರೋಧವನ್ನು ಎದುರಿಸಬೇಕಾಯಿತು. ಹೀಗೆ ಕಲಹವು ಕೊನೆಗೊಂಡ ತರುವಾಯ ಪೌಲ ಮತ್ತು ಸೀಲರು ಬೆರೋಯ ಎಂಬಲ್ಲಿಗೆ ಬಂದರು. ದೇವರ ವಾಕ್ಯವನ್ನು ಕೆಲವು ಯಹೂದ್ಯರು ಸಂತೋಷದಿಂದ ಸ್ವೀಕರಿಸಿದರಲ್ಲದೆ ಅನ್ಯ ಧರ್ಮದವರು ಮತಾಂತರಗೊಂಡರು. ಅಲ್ಲಿಯೂ ಅಶಾಂತಿಯು ಭುಗಿಲೆದ್ದ ಕಾರಣ ಬೇರೋಯವನ್ನು ತ್ಯಜಿಸಿ ಪೌಲರು ಏಥೆನ್ಸ್ಗೆ ಆಗಮಿಸಿದರು. ಆದರೆ ಪೌಲರೊಡನಿದ್ದ ಸೀಲ ಮತ್ತು ತಿಮೋಥಿಯರು ಅಲ್ಲಿಯೇ ಉಳಿದುಕೊಂಡು ಪರಿವರ್ತನೆಗೊಂಡ ಕ್ರೈಸ್ತರನ್ನು ವಿಶ್ವಾಸದಲ್ಲಿ ಬಲಪಡಿಸಿದರು. ಆ ಬಳಿಕ ಪೌಲರೇ ಅವರೀರ್ವರನ್ನು ಏಥೆನ್ಸಿಗೆ ಬರಮಾಡಿಕೊಂಡರು. ಗ್ರೀಸ್ ದೇಶದ ರಾಜಧಾನಿ ಏಥೆನ್ಸ್ ನಗರವು ಹಲವು ಪಂಡಿತ ಪಾಮರರ ತವರೂರಾಗಿತ್ತು. ಆದರೂ ದುಷ್ಟ ಸಂಪ್ರದಾಯಗಳು ಮಾತ್ರ ಏಥೆನ್ಸ್ ನಿವಾಸಿಗಳಿಂದ ಬಿಟ್ಟು ಹೋಗಿರಲಿಲ್ಲ. ಅವರೆಷ್ಟು ಚಾಣಾಕ್ಷರಾಗಿದ್ದರೆಂದರೆ ಯಾವುದೇ ದೇವರಿಗೆ ಆರಾಧನೆ ಮಾಡಬಾರದೆಂದು ನಿರ್ಧರಿಸಿ ಅಜ್ಞಾತ ದೇವರಿಗೆ ಒಂದು ಪೀಠವನ್ನು ನಿರ್ಮಿಸಿ ಆರಾಧನೆ ಮತ್ತು ಬಲಿಯನ್ನರ್ಪಿಸುತ್ತಿದ್ದರು. ಅಲ್ಲಿಗೆ ಬಂದು ಬಹಿರಂಗವಾಗಿ ಪ್ರಬೋಧಿಸಿದ ಸಂತ ಪೌಲರು ಅವರು ಆರಾಧಿಸುವ ಅಜ್ಞಾತ ದೇವರು ಮತ್ತಾರೂ ಅಲ್ಲ, ಯೇಸುವೇ ಎಂದು ವಾದಿಸಿದರು. ಅಂತೆಯೇ ಪಂಡಿತ ಪಾಮರರೊಡನೆಯೂ ವಾಗ್ವಾದ ಮಾಡಿ ಯೇಸುಸ್ವಾಮಿಯೇ ನಿಜ ದೇವರೆಂದು ಸಾಬೀತುಪಡಿಸಿದರು. ಏಥೆನ್ಸ್ನ ಉನ್ನತ ನ್ಯಾಯಾಧೀಶನ ಆಸ್ಥಾನದಲ್ಲಿಯೂ ಪ್ರಬೋಧಿಸಿದ ಪೌಲರು ಅಲ್ಲಿನ ನ್ಯಾಯಾಧಿಪತಿಗಳಲ್ಲಿ ಒಬ್ಬರಾದ ಡಯೋನೀಶಿಯುಸ್ ಎಂಬುವರನ್ನು ಪರಿವರ್ತಿಸಿದರಲ್ಲದೆ ನಗರದ ಪ್ರತಿಷ್ಠಿತ ಮಹಿಳೆಯೆನಿಸಿಕೊಂಡ ಹಮ್ಮಾರಿಯಸಳನ್ನು ಸಹ ಪರಿವರ್ತಿಸಿದರು. ಮೆಕೆದೋನಿಯಾದಿಂದ ಹಿಂದಿರುಗಿದ ತಿಮೋತಿಯರು ಪೌಲರನ್ನು ಸೇರಿಕೊಂಡರು. ಆದರೆ ಕಾರಣಾಂತರಗಳಿಂದ ಸೀಲರು ಪೌಲರನ್ನು ಏಥೆನ್ಸ್ನಲ್ಲಿ ಸೇರದಾದರು. ಅದೇ ಸಂದರ್ಭದಲ್ಲಿ ಕೊರಿಂಥ ಕ್ರೈಸ್ತ ವಿಶ್ವಾಸಿಗಳು ಕಠಿಣವಾದ ಹಿಂಸೆಗೊಳಗಾಗಿದ್ದಾರೆಂಬ ಸುದ್ದಿ ತಿಳಿದು ವಿಶ್ವಾಸದಲ್ಲಿ ದೃಢಪಡಿಸಿ ಹುರಿದುಂಬಿಸಲು ತಿಮೋತಿಯರನ್ನು ಪೌಲರು ಕಳುಹಿಸಿಕೊಟ್ಟರು. ಕೆಲವು ತಿಂಗಳುಗಳ ತರುವಾಯ ಸಂತ ಪೌಲರೇ ಪವಿತ್ರಾತ್ಮ ಪ್ರೇರಣೆಯಿಂದ ಏಥೆನ್ಸಿನಿಂದ ಕೊರಿಂಥಕ್ಕೆ ತೆರಳಿ ಅಕ್ವಿಲ್ಲ ಮತ್ತು ಪ್ರೆಸಿಲ್ಲರೆಂಬ ಸದ್ಭಕ್ತ ಕ್ರೈಸ್ತರೊಡನೆ ಉಳಿದುಕೊಂಡರು. ತಮ್ಮ ಜೀವನೋಪಾಯಕ್ಕಾಗಿ ಬುಟ್ಟಿ ಹೆಣೆದು ಸಂಪಾದಿಸಿದರಲ್ಲದೆ ಸಬ್ಬತ್ ದಿನಗಳಲ್ಲಿಯೇ ಯಹೂದ್ಯರ ಪ್ರಾರ್ಥನಾ ಮಂದಿರಗಳಲ್ಲಿ ಬೋಧಿಸುತ್ತಾ ಹೆಚ್ಚೆಚ್ಚು ಯಹೂದ್ಯರನ್ನು ಮತ್ತು ಗ್ರೀಕರನ್ನು ಕ್ರೈಸ್ತ ವಿಶ್ವಾಸದಲ್ಲಿ ಸ್ಥಿರಗೊಳಿಸಿದರು. ಕೊರಿಂಥದಲ್ಲಿದ್ದುಕೊಂಡೇ ಐವತ್ತೆರಡನೇ ಇಸವಿಯಲ್ಲಿ ಥೆಸಲೋನಿಯರಿಗೆ ಎರಡು ಪತ್ರಗಳನ್ನು ಬರೆದು ಕ್ರೈಸ್ತ ಮೌಲ್ಯಗಳನ್ನು ಉಪದೇಶಿಸಿದರು. ಆ ಪತ್ರಗಳೇ ಸಂತ ಪೌಲರ ಮೊದಲ ಪತ್ರಗಳು ಎಂದು ಪಂಡಿತರು ಅಭಿಪ್ರಾಯಪಡುತ್ತಾರೆ. ಕೊರಿಂಥದಲ್ಲಿಯೂ ಧರ್ಮ ವಿರೋಧಿಗಳಿಂದ ಪೌಲರು ಹಿಂಸೆಗೆ ಗುರಿಯಾಗಬೇಕಾಯಿತು. ಆದರೆ ಹಿಂಸೆಯ ನಡುವೆಯೂ ಪ್ರೇಷಿತರ ಕಾರ್ಯಕಲಾಪ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಕಾಣುವಂತೆ ಹೆಚ್ಚೆಚ್ಚು ಭಕ್ತ ವಿಶ್ವಾಸಿಗಳು ಕ್ರೈಸ್ತರಾಗುತ್ತಾರೆ. ಇದರಿಂದ ಕುಪಿತರಾದ ಧರ್ಮಾಂಧ ಯಹೂದ್ಯರು ಪೌಲರನ್ನು ಹಿಡಿದು ಅಕಾಯಿಯಾದ ರಾಜ್ಯಪಾಲ ಗಲಿಯೋನ ಬಳಿಗೆ ವಿಚಾರಣೆಗಾಗಿ ಕೊಂಡೊಯ್ಯುತ್ತಾರೆ. ಆದರೆ ಅವನು ವಿಚಾರಣೆ ಮಾಡಲು ಒಪ್ಪದೆ ತಾನು ಕೆಡುಕು ಹಾಗೂ ಅನ್ಯಾಯಗಳಿಗೆ ತೀರ್ಪುಗಾರನಷ್ಟೇ ವಿನಃ ಧರ್ಮದ ವಿಷಯದಲ್ಲಿ ನನಗೆ ಮೂಗು ತೂರಿಸುವ ಬಯಕೆಯಿಲ್ಲ ಎಂದು ಹೇಳಿ ಸಂತ ಪೌಲರನ್ನು ಬಿಡುಗಡೆಗೊಳಿಸಿದನು. ಅನಂತರ ಹದಿನೆಂಟು ತಿಂಗಳು ಕೊರಿಂಥದಲ್ಲಿಯೇ ಉಳಿದುಕೊಂಡ ಪೌಲರು ಪಾಸ್ಕ ಹಬ್ಬದಾಚರಣೆಗಾಗಿ ಜೆರುಸಲೇಮಿಗೆ ತೆರಳಿದರು. ಯಹೂದ್ಯರ ಒಂದು ಪಂಗಡವಾದ ನಜರೇನ ಎಂಬುವರ ವಿಶ್ವಾಸಕ್ಕೆ ಪಾತ್ರರಾಗಲು ಅವರ ಶುದ್ಧಾಚಾರ ವಿಧಿಗಳಂತೆ ತಲೆಬೋಳಿಸಿಕೊಂಡರು, ಮಾಂಸಾಹಾರ ತ್ಯಜಿಸಿದರು. ಮಾತ್ರವಲ್ಲದೆ ಉಪವಾಸ ವ್ರತಗಳನ್ನು ಅವರು ಕೈಗೊಂಡರು. ಹೀಗೆ ಮಾಡುವುದರ ಮೂಲಕ ಹೆಚ್ಚು ನಜರೇನ ಪಂಥದ ಯಹೂದ್ಯರನ್ನು ಕ್ರೈಸ್ತರನ್ನಾಗಿ ಪರಿವರ್ತಿಸಲು ಅವರಿಗೆ ಸಾಧ್ಯವಾಯಿತು. ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.